ಬಸರಾಳಿನಲ್ಲಿ ನಾಡ ಕಚೇರಿ ನೂತನ ಕಟ್ಟಡ ಉದ್ಘಾಟಿಸಿದ ಶಾಸಕ ರವಿಕುಮಾರ್ ಗೌಡ ಮಂಡ್ಯ ತಾಲೂಕಿನ ಬಸರಾಳಿನಲ್ಲಿ ನಾಡ ಕಚೇರಿ ನೂತನ ಕಟ್ಟಡವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗೌಡ್ರವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದ್ದಾರೆ ಈ ಸಂದರ್ಭದಲ್ಲಿ ತಹಶೀಲ್ದಾರ್ ವಿಶ್ವನಾಥ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಪ್ಪಾಜಿಗೌಡ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ರಾಜು ಬಸರಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಂಪೂರ್ಣಯ ಕಾಂಗ್ರೆಸ್ ಮುಖಂಡರುಗಳಾದ ನಾಗೇಶ್ ಕೋರಿಕೊಪ್ಪಳು ಶಂಕರೇಗೌಡ ಕೆಂಚನಹಳ್ಳಿ ರಾಜು ಸೇರಿದಂತೆ ಇತರರು ಹಾಜರಿದ್ದರು ಬ್ಯೂರೋ ರಿಪೋರ್ಟ್ ಗಿರಿ ಮಂಡ್ಯ ಪೂಜೆಯನ್ನ ಈ ಒಂದು ಕಟ್ಟಡಕ್ಕೆ ಮಾಡಿದ್ರು ಆ ಎರಡು ತಿಂಗಳ ಅದು ಆಗ್ಲೇ ಆಗಿ ಒಂದು ತಿಂಗಳಾಗಿತ್ತು ಸ್ವಲ್ಪ ಶಾಸಕರು ಹಾಗೂ ಹಲವಾರು ಗೊಂದಲಗಳಿಂದ ಇನ್ನೂ ಸ್ವಲ್ಪ ಕೆಲಸ ಆ ಬಾಕಿ ಹೋಗುವುದರಿಂದ ಸ್ವಲ್ಪ ವಿಳಂಬ ಆಯ್ತು ಅದರಿಂದ ಇವತ್ತು ಒಂದು ಉದ್ಘಾಟನೆಯನ್ನು ಮಾಡಬೇಕು ವಿನಂತಿ ಮಾಡ್ಕೊಂಡಾಗ ಅವರು ಮದ್ದು ಮಾಡೋಣ ಸಾರ್ವಜನಿಕರಿಗೆ ಹಾಗೂ ರೈತರಿಗೆ ತುಂಬಾ ಅನುಕೂಲ ಆಗಲಿ ಇಲ್ಲಿ ಸರಿಯಾಗಿ ಅನ್ನೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿದ್ದಾರೆ ಅವ್ರಿಗೆ ನಾನು ಗ್ರಾಮಸ್ಥರ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾದ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಅದೇ ರೀತಿಯಲ್ಲಿ ದಯಮಾಡಿ ಅವರಲ್ಲಿ ಒಂದು ವಿನಂತಿಯನ್ನು ಮಾಡೋದೇನಂತಂದ್ರೆ ಇಲ್ಲಿ ರೂಮ್ಗಳ ಅಭಾವ ಸ್ವಲ್ಪ ಇಲ್ಲಿ ಎರಡು ರೂಮ್ಗಳು ಗಳು ಮಾಡಿದ್ದಾರೆ ಇನ್ನು ದಾಖಲಾತಿಗಳನ್ನ ಇಡ್ಲಿಕ್ಕೆ ಒಂದು ರೂಮು ತುಂಬಾ ಅವಶ್ಯಕತೆ ಇದೆ ದಯಮಾಡಿ ಇಲ್ಲಿರುವಂತ ದಾಖಲಾತಿಗಳನ್ನ ಮಂಡಿತ ಹೋಗಿ ಹೇಳ್ತೀನಿ ಒಂದು ವ್ಯವಸ್ಥೆ ಏನೋ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಅಂತ ಹೇಳಿ ನನಗೆ ಸಾರ್ವಜನಿಕರು ನಮಗೆ ಕಸಗಳಲ್ಲಿದ್ದೀನಿ ಬರ್ತದಿಂದ ದಯ್ ಇಲ್ಲೇ ಆ ವ್ಯವಸ್ಥೆ ಸರಳ ಅಂತಾರೆ ಬರ್ತೀನಿ ನಾಳೆಗೆ ಯಾವ್ದಾದ್ರು ದಾಖಲಾತಿಗಳು ಬೇಕು ಅಂದ್ರೆ ಮಂಡ್ಯ ಗಂಡ ನಮ್ಮ ಜನ ಅಲಿಯೋದನ್ನ ತಪ್ಪಿ ಇಲ್ಲೇ ಒಂದು ವ್ಯವಸ್ಥೆ ಆದ್ರೆ ಅದು ಅನುಕೂಲ ಆಗುತ್ತೆ ದಯ್ಮಾಡಿ ಶಾಸಕರು ಅದನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ ಅವ್ರ ವಿರಂತಿಯನ್ನ ಮಾಡ್ಲಾ ಅಂದ್ರ ಭಾಳ ದಿನಗಳಿಂದ ಶಾಲೆಯಲ್ಲಿ ನಾಡ ಕಚೇರಿ ನಡಿತಾ ಇತ್ತು ಸಾರ್ವಜನಿಕರ ಅನುಕೂಲಕ್ಕಾಗ್ಲಿ ಅಂತ ಹೇಳಿ ಸರ್ಕಾರ ಬಂದ ನಂತರ ಒಂದು ಸುಸಜ್ಜಿತವಾದ ನಾಡ ಕಚೇರಿಯನ್ನ ಕಟ್ಟು ಇವತ್ತು ಉದ್ಘಾಟನೆಯನ್ನ ಮಾಡಿದೆ ಬಸ್ರಾಳಿಗೆ ಒಂದು ಕೃಷಿ ಭವನ ತಂದಿದೀವಿ ಅದು ಕೂಡ ಶೀಘ್ರದಲ್ಲೇ ಉದ್ಘಾಟನೆಯನ್ನ ಮಾಡ್ತೀವಿ ಹಲವಾರು ಕಟ್ಟಡಗಳು ನಮ್ಮ ನಾನು ಶಾಸಕನಾಗಿ ಆಯ್ಕೆ ಬಂದ ನಂತರ ಬಸರಾಳಿಗೆ ತಂದಿದ್ದೀವಿ ಕೆಲಸಗಳೆಲ್ಲ ಬರದಿಂದ ನಡೀತಾ ಇದೆ ಶೀಘ್ರದಲ್ಲೇ ಒಂದು ಆರು ತಿಂಗಳಲ್ಲಿ ಎಲ್ಲವನ್ನು ಉದ್ಘಾಟನೆ ಮಾಡ್ತೀವಿ ಇಲ್ಲಿ ಈ ಜಾಗ ಸಾಲಲ್ಲ ರೆಕಾರ್ಡ್ ಇಡಕ್ಕೆ ಇನ್ನೂ ಎರಡು ರೂಮ್ ಬೇಕು ಸಾರ್ವಜನಿಕರು ಕುತ್ಕೊಳ್ಳೋಕೆ ಬೇಕು ಅಂತ ಹೇಳಿದ್ರೆ ಅದಕ್ಕೆ ಏನು ಫಂಡ್ ಬೇಕು ಅದನ್ನು ಹಾಕಿ ಆ ಕೆಲಸವನ್ನು ಮಾಡಣ ಅದನ್ನು ಮುಕ್ಸಾನೆ ಬಸರಾಳ್ನಲ್ಲಿ ಹಲವಾರು ಕಾಮಗಾರಿಗಳು ನಡೀತಾ ಇದೆ ಒಂದು ನೂರು ಕೋಟಿಯನ್ನ ಬಸರಾಳ ಭಾಗಕ್ಕೆ ಇಲ್ಲಿಂದ ಮುತ್ತಿಗೆರೆ ಭಾಗದವರೆಗೂ ಹಾಕಿದ್ವಿ ಮುತ್ತಗೆರೆ ಉನಂಗ್ನಹಳ್ಳಿಯಿಂದ ಉನಂಗ್ನಹಳ್ಳಿ ಕಾಲೋನಿಗೂ ಒಂದು ಕಾಲು ಕೋಟಿ ರೂಪಾಯಿ ರಸ್ತೆ ಆಗಿದೆ ಅದಕ್ಕಿನ್ನೂ ಮೂವತ್ತು ಲಕ್ಷ ಬಿಡುಗಡೆ ಮಾಡ್ತಾ ಇದೀವಿ ಅದು ಒಂದು ಸಣ್ಣ ಹಳ್ಳಿಗೆ ಒಂದೂವರೆ ಕೋಟಿ ಎರಡು ಕೋಟಿ ರೂಪಾಯಿ ರಸ್ತೆ ಮಾಡೋದಕ್ಕೆ ಯಾವತ್ತು ಆಗಿರ್ಲಿಲ್ಲ ಒಂದು ನೂರು ಎಲ್ಲ ಹ್ಞೂ ಅಂತ ನಿಮ್ಮೂರ್ಗೂ ಆಗ್ತಾ ಇದೆ ಅಲ್ಲ ರಸ್ತೆ ಎಲ್ಲ ಊರಿಗೂ ರಸ್ತೆಗಳು ಆಗ್ತಾ ಇದೆ ಇನ್ನು ಆರು ತಿಂಗಳಲ್ಲಿ ಟೆಂಡರ್ ಎಲ್ಲ ಮುಗಿದು ರಸ್ತೆಗಳಾದ್ರೆ ನಿಮ್ಗೆ ಎಲ್ಲಾ ಸಂತೋಷ ಆಗುತ್ತೆ ಇನ್ನೇನು ವಾರಕ್ಕೆ ಎರಡು ದಿನ ನಿಮಗೆ ಸಿಗ್ತೀವಿ ಎಲ್ಲರಿಗೂ ಒಳ್ಳೇದಾಗ್ಲಿ ಬಸರಾಳಿಗೆ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತೀವಿ ಅಂತ ಹೇಳಿ ನಾನ್ ಮಾತಾ